ಡಿಕೆಶಿಯಿಂದ ಮುಂದುವರಿದ ಟೆಂಪಲ್ ರನ್, ಶೃಂಗೇರಿಗೆ ಆಗಮಿಸಿದ ಡಿಸಿಎಂ, ಮುಂದಿನ ಸಿಎಂ ಎಂದು ಘೋಷಣೆ. ನನಗೆ ಯಾರ ಬೆಂಬಲವೂ ಬೇಡ ಎಂದು ಬಂಡೆ ಕೆಂಡ. ಎಂಎಲ್ಸಿ ಸಿಟಿ ರವಿಗೆ ಕೊಲೆ ಬೆದರಿಕೆ ಪತ್ರ ವಿಚಾರ, ನಾನು ಅವರನ್ನ ನ್ಯಾಷನಲ್ ಲೀಡರ್ ಅಂತ ತಿಳಿದಿದ್ದೆ. ಸಿಟಿ ರವಿ ದೊಡ್ಡ ಡ್ರಾಮಾ ಮಾಸ್ಟರ್ ಎಂದು ಡಿಕೆಶಿ ಲೇವಡಿ. ಡಿಕೆ ಕನಸಿನ ಕೂಸು ಟನಲ್ ವಿರುದ್ಧ ಬಿಜೆಪಿ ಅಭಿಯಾನ, ಮೆಟ್ರೋ ಬೇಕು ಟನಲ್ ಬೇಡ ಎಂದು ಬಿಬಿಎಂಪಿ ಆಯುಕ್ತರಿಗೆ ಪತ್ರ. ಟನಲ್ ರಸ್ತೆ ಬಗ್ಗೆ ಡಿಸಿಎಂ ಕಾಲೆಳೆದ ವಿಜಯೇಂದ್ರ.